ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರ ಜನಪ್ರಿಯ ಮಾಜಿ ಸಂಸದರಾದ ಡಿ ಕೆ ಸುರೇಶ್ ರವರಿಗೆ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ವಾರ್ಡ್ ಅಧ್ಯಕ್ಷರಾದ ಹನುಮೇಗೌಡರು.
ನಗರ ಕ್ಷೇತ್ರದ ಎಲ್ಲ ಜನತೆಗೂ ಹಾಗೂ ಲಗ್ಗೆರೆ ವಾರ್ಡಿನ ಎಲ್ಲ ಜನತೆಗೂ ನಮ್ಮ ನಿಮ್ಮಂಥ ನಾಯಕರಾದ ಡಿ ಕೆ ಸುರೇಶ್ ಅಣ್ಣನವರು, ಮಾಜಿ ಸಂಸದರು ಹಾಗೂ ನಮ್ಮ ಪಕ್ಷದ ಸಂಘಟನೆಗಾರರು, ಅವರದು ಏನು ಹುಟ್ಟುಹಬ್ಬ ಇದೆ ಹದಿನೆಂಟನೇ ತಾರೀಕು, ಅವರ ಜನ್ಮದಿನದ ಶುಭಾಶಯವನ್ನು ಕೋರುತ್ತಾ,
ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರಿಗೂ ಅಭಿಮಾನಿಗಳಿಗೂ ಎಲ್ಲರಿಗೂ ಶುಭ ಕೋರ್ತಾ, ನಮ್ಮ ಏನು ಆರ್ ಆರ್ ನಗರ ಕ್ಷೇತ್ರದ ಯುವ ನಾಯಕಿ ಕುಸುಮಕ್ಕನ ಕುಸುಮಕ್ಕನವರು, ಹನುಮಂತರಾಯಪ್ಪನವರು, ಎಲ್ಲ ಕಾಂಗ್ರೆಸ್ ಆರ್ ಆರ್ ನಗರ ಕ್ಷೇತ್ರದ ಮುಖಂಡರು, ಹಿತೈಷಿಗಳು ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಡಿ ಕೆ ಸುರೇಶ್ ಅಣ್ಣರ ಅದ್ ಅದ್ಧೂರಿಯಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ನಾವು ಎಲ್ಲ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನಾವು ಡಿ ಕೆ ಸುರೇಶ್ ಅಣ್ಣರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಮಾಡ್ತೀವಿ. ಅವರಿಗೆ ಭಗವಂತ ಇನ್ನೂ ಶಕ್ತಿ ಕೊಟ್ಟು, ಅವರು ನಮಗೆ ಒಂದು ಶಕ್ತಿ ಇದ್ದಂಗೆ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ನಮ್ಮ ಆರ್ ಆರ್ ನಗರ ಕ್ಷೇತ್ರದಲ್ಲಿ ಇಡೀ ಬೆಂಗಳೂರು ಮಹಾನಗರ, ಬೆಂಗಳೂರು ಗ್ರಾಮಾಂತರ ಮಾಜಿ ಸಂಸದರು ಆಗಿದ್ದಾರೆ. ಆದರೂ ನಮ್ಗೆ ಅವರೇ ಸಂಸದರು. ಈಗ ನಮ್ಗೆ ಅವರೇ ಸಂಸದರು ಅಂತ ನಾವು ನಾವು ಹೇಳ್ಕೊತಾ ಇದ್ದೀವಿ, ನಮ್ಗೆ ಅವರೇ ಸಂಸದರು. ಆದರೂ ಅವರಿದ್ದರೆ ನಮಗೊಂಥರ ಶಕ್ತಿ. ಡಿ ಕೆ ಸುರೇಶ್ ಅಣ್ಣ ಅಂದರೆ ನಮಗೆ ಭಾಳ ಹುಮ್ಮಸ್ಸಿದೆ. ಅವ್ರಿಗೆ ಏನೋ ಬೈ ಚಾನ್ಸ್ ಮಿಸ್ ಆಯಿತು, ಅದೇನೋ ಕಾರಣಾಂತರದಿಂದ ಈಗ ಓಟ್ ಹಾಕಿರೋರು ಅನುಭವಿಸ್ತಾ ಇದ್ದಾರೆ. ಯಾಕಪ್ಪ ನಾವು ಆ ಮಂಜುನಾಥ್ ಓಟ್ ಹಾಕ್ತೋ, ಮಂಜುನಾಥ್ ಎ ಸಿ ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ರು, ಸುರೇಶ್ ಅಣ್ಣರು ರೋಡ್ ರೋಡು ಹಳ್ಳಿ ಎಲ್ಲ ಕಡೆ ಕೆಲಸ ಮಾಡ್ತಿದ್ರು, ಎಂಥ ಕೆಲಸ ಮಾಡ್ಕೊಂಡು ಜನ ನೊಂದಿದ್ದಾರೆ. ಮುಂದಿನ ದಿನದಲ್ಲಿ ಈಗ ಏನು ಚನ್ನಪಟ್ಟಣ ಎಲೆಕ್ಷನ್ ನಡೀತು, ಅಲ್ಲಿ ಉತ್ತರ ಕೊಟ್ಟಿದ್ದಾರೆ. ನಮ್ಮ ಸುರೇಶ್ ಅಣ್ಣವರು ಬಲ ಏನಿದೆ, ಕೆಲಸ ಏನಿದೆ, ಕಾರ್ಯಕ್ರಮ ಏನಿದೆ ಅಂತ ಅವ್ರ ಶಕ್ತಿ ಗೊತ್ತಾಗಿದೆ. ಮುಂದಿನ ದಿನದಲ್ಲಿ ಅವರು ಮತ್ತೆ ಏನು ಈಗ ಬೇರೆ ಪಕ್ಷದವರು ಗೆದ್ದಿದ್ದಾರೆ. ಅದೇ ರೀತಿ ನಮ್ಮ ಸುರೇಶ್ ಅಣ್ಣವರು ಅತಿ ಹೆಚ್ಚು ಸಂಖ್ಯೆಯಿಂದ ಗೆಲ್ತಾರೆ. ನಮ್ಮ ನಮ್ಮ ನಮ್ಗೆ ಅವರ ಆಶೀರ್ವಾದ ನಮಗಿದೆ. ನಾವು ಅವ್ರ ಜೊತೆ ಇರ್ತೀವಿ. ಯಾವತ್ತೂ ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಎಲ್ಲೂ ಹೋಗಲ್ಲ. ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ. ನಮ್ಮ ಬೆಂಬಲ ಡಿ ಕೆ ಸುರೇಶ್ ಅಣ್ಣವ್ರಿಗೆ, ಕುಸುಮಕ್ಕರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ಒಮ್ಮೆ ಆರ್ ಆರ್ ನಗರ ಕ್ಷೇತ್ರದ ಮಹಾಜನತೆಗಳು ಎಲ್ಲರೂ, ನಮ್ಮ ಲಗ್ಗೆರೆ ವಾರ್ಡಿನ ಎಲ್ಲ ಮುಖಂಡರು, ಕಾರ್ಯಕರ್ತರು ಎಲ್ಲ ಸೇರಿ ನಾವು ಡಿ ಕೆ ಸುರೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.